ಅಂಬಿಗರ ಚೌಡಯ್ಯ ಮೂರ್ತಿ ಭಗ್ನ, ಕೋಲಿ ಸಮಾಜದ ಆಕ್ರೋಶ, ಬೃಹತ್ ಪ್ರತಿಭಟನೆ. ಶಹಾಬಾದ್ ತಾಲೂಕಿನ ಮತ್ತಗ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನ ದುಷ್ಕೃತ್ಯಕಾರರು ಧ್ವಂಸಗೊಳಿಸಿ ವಿಕೃತಿ ಮೆರೆದಿರುವ ಘಟನೆ ಸ್ಥಳೀಯ ಕೋಲಿ ಸಮಾಜದ ಆಕ್ರೋಶಕ್ಕೆ ಕಾರಣವಾಗಿದೆ. ಕಿಡಿಗೇಡಿಗಳು ಮೂರ್ತಿಯ ಎಡಗೈ ತುಂಡು ಮಾಡಿ ಬಲಗೈ ಹೆಬ್ಬೆರಳು ಮುರಿದು ಮುಖಕ್ಕೆ ಸಗಣಿ ಎರಚಿರುವುದರಿಂದ ಗ್ರಾಮದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಈ ಘಟನೆ ಬಸವಾದಿ ಶರಣ ಸಂಸ್ಕೃತಿಗೆ ಅವಮಾನ ಮಾಡಿದಂತಾಗಿದೆ ಎಂದು ಕೋಲಿ ಸಮಾಜದ ಹಿರಿಯ ಮುಖಂಡ ನಿಂಗಪ್ಪ ಹೊಳಗೋಳಕರ್ ತೀವ್ರವಾಗಿ ಖಂಡಿಸಿದ್ದಾರೆ. ಅಂಬಿಗರ ಚೌಡಯ್ಯ ಅವರು ಯಾವುದೇ ಜಾತಿ ಅಥವಾ ಧರ್ಮಕ್ಕೆ ಸೀಮಿತ ವ್ಯಕ್ತಿಯಲ್ಲ. ಅವರು ಸಮಾನತೆ, ಪರಿಶುದ್ಧತೆ ಹಾಗೂ ಶ್ರಮದ ಚಿಹ್ನೆಯಾದ ಶರಣರಾಗಿದ್ದಾರೆ. ಇಂತಹ ಕೃತ್ಯಗಳು ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುವ ಪ್ರಯತ್ನವಾಗಿವೆ. ಆರೋಪಿಗಳನ್ನ ಕೂಡಲೇ ಬಂಧಿಸಿ ಗಡಿಪಾರು ಮಾಡಬೇಕು ಎಂದು ಅವರು ಎಚ್ಚರಿಕೆ ನೀಡಿದರು. ಘಟನೆಯ ವಿರುದ್ಧವಾಗಿ ಕೋಲಿ ಸಮಾಜದ ವತಿಯಿಂದ ಬಂಕೂರು ಕ್ರಾಸ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಪ್ರತಿಭಟನಾಕಾರರು ಅಪರಾಧಿಗಳನ್ನ ತಕ್ಷಣ ಬಂಧಿಸಬೇಕು, ಹೊಸದಾಗಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು ಎಂದು ಘೋಷಣೆ ಮಾಡಿದರು.
ಶಹಾಬಾದ್ ನಗರ ಮತ್ತು ಗ್ರಾಮೀಣ ಕೂಲಿ ಸಮಾಜ ವತಿಯಿಂದ ವಿಷಯ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಶಹಾಬಾದ್ ತಾಲೂಕು ವ್ಯಾಪ್ತಿ ಬರುವ ಮುತ್ಗಾ ಗ್ರಾಮದ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ಭಗ್ನಗೊಳಿಸಿದ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಿ ಹಾಗೂ ಮೂರ್ತಿ ಮರು ನಿರ್ಮಾಣ ಮಾಡಲು ಮನವಿ.
ಮೇಲ್ಕಂಡ ಮೇಲ್ ಮನವಿ ಮೇಲ್ಕಂಡ ವಿಷಯ ಸಂಬಂಧ ಸಂಬಂಧಿಸಿದಂತೆ ಶಹಾಬಾದ್ ತಾಲೂಕು ವ್ಯಾಪ್ತಿ ಬರುವ ಮುತ್ತುಗಾ ಗ್ರಾಮದ ಗ್ರಾಮದ ಅಡವಡಿಸಿದ ನಿಜಶರಣ ಅಂಬಿಗರ ಚೌಡಯ್ಯನ ಮೂರ್ತಿ ಅಂಬಿಗರ ಚೌಡಯ್ಯನ ಮೂರ್ತಿಯನ್ನು ಯಾರೋ ಕಿಡಿಗೇಡಿಗಳು ನಿನ್ನೆ ರಾತ್ರಿ ಸಮಯದಲ್ಲಿ ಮೂರ್ತಿ ಭಗ್ನಗೊಳಿಸಿದ್ದಾರೆ. ನಿಜಶರಣ ಅಂಬಿಗರ ಚೌಡಯ್ಯ ಮೂರ್ತಿ ಭಗ್ನಗೊಳಿಸಿದ ಕಾರಣಕ್ಕೆ ಮುತ್ತುಗಾ ಗ್ರಾಮದ ಜನರು ತುಂಬಾ ಆಕ್ರೋಶವಾಗಿದ್ದಾರೆ. ಆದ್ದರಿಂದ ಮೂರ್ತಿ ಭಗ್ನಗೊಳಿಸಿದ ಕಿಡಿಗೇಡಿ ಕೂಡಲೇ ಬಂಧಿಸಿ ಅವರ ಮೇಲೆ ಕಾನೂನು ಕ್ರಮ ಸೂಕ್ತ ಕ್ರಮ ಜರುಗಿಸಬೇಕು ಹಾಗೂ ಭಗ್ನ ಮೂರ್ತಿಯನ್ನು ಮೂರ್ತಿಯ ಜಾಗದಲ್ಲೇ ಹೊಸ ಮೂರ್ತಿಯನ್ನು ಸರ್ಕಾರ ವತಿಯಿಂದ ಸ್ಥಾಪಿಸಬೇಕೆಂದು ಮನವಿ ಕೋರುತ್ತೇವೆ. ಶಹಾಬಾದ್ ಮತ್ತು ನಗರ ಗ್ರಾಮೀಣ ಕೂಲಿ ಸಮಾಜ ವತಿಯಿಂದ ತಹಸೀಲ್ದಾರ್ ಸಾಹೇಬ್ ಮುಖಾಂತರ ತಿಳಿಸಿದ್ದೇವೆ.
ಸರಿ ನೋಡಿ, ಸರಿ ನೋಡಿ. ಕೋಲಿ ಸಮಾಜಕ್ಕೆ, ಕೋಲಿ ಸಮಾಜಕ್ಕೆ.
ಶಹಾಬಾದ್ ನಗರ ಮತ್ತು ಗ್ರಾಮೀಣ ಕೂಲಿ ಸಮಾಜದ ಸಂಘ, ಶಹಾಬಾದ್ ತಾಲೂಕು. ಶಹಾಬಾದ್ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಮತ್ವಾ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ಭಗ್ನಗೊಳಿಸಿ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಿ ಹಾಗೂ ಮೂರ್ತಿಯನ್ನು ಮರು ನಿರ್ಮಾಣ ಮಾಡಲು ಈ ಮೆರವಣಿಗೆ ಮೂಲಕ ತಾವೇನಿಗೆ ಪ್ರತಿಭಟನೆ ಮೂಲಕ ತಾವೇನು ಸಲ್ಲಿಸಿದಿರಿ, ಇದು ಮಾನ್ಯ ಜಿಲ್ಲಾಧಿಕಾರಿಗಳಿಗೇನು ಸೂಕ್ತ ಕ್ರಮ ಹಾಗೂ ಅವ್ರ ಮೇಲೆ ಏನಿದೆ ಸೂಕ್ತ ಕ್ರಮ ತೆಗೆದುಕೊಂಡು ಅವ್ರು ಏನದ ಈ ಮುಂದಿನ ಕ್ರಮ ತೆಗೆದುಕೊಂಡು ಅವ್ರಿಗೇನದ ಈ ಎಫ್ ಐ ಆರ್ ಅಥವಾ ಬೇರೆ ಏನು ಶಿಕ್ಷೆ ವಿಧಿಸೋದು ಎಫ್ I ಆಗಿದೆ, ಎಫ್ I R already ಆಗಿದೆ ಅಂತೆ, ಅದು ಶಿಕ್ಷೆ ಕಠಿಣ ಶಿಕ್ಷೆಯನ್ನು ಕೊಡಿಸೋದ್ರಿಂದ ನಾ ಈ ಮನವಿ ಮೂಲಕ ತಾವು ಹೇಳ್ತೇನೆ. ಅದೇ ಈಗ ಇದನ್ನು ಭಗ್ನಗೊಳಿಸಿದ ಕಿಡಿಗಳನ್ನು ಕೂಡಲೇ ಬಂಧಿಸಿ ಹಾಗೂ ಮೂರ್ತಿ ಒಂದು ಸ್ಥಾಪನೆ ಮಾಡಿಸ್ಬೇಕನ್ನೋದು.
ಈ ಸಂದರ್ಭದಲ್ಲಿ ತಾಲೂಕು ಕೋಲಿ ಸಮಾಜದ ಅಧ್ಯಕ್ಷ ಶಿವಕುಮಾರ್ ತಳವಾರ, ಜಿಲ್ಲಾ ಮುಖಂಡರು ಶರಣಪ್ಪ ತಳವಾರ ಹಾಗೂ ಅವಣ್ಣ ಮ್ಯಾಕೇರಿ ಮಾತನಾಡಿ, ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನ ಧ್ವಂಸಗೊಳಿಸಿದವರು ಸಮಾಜದ ಶಾಂತಿ ಸೌಹಾರ್ದತೆಗೆ ಧಕ್ಕೆ ತರುವವರಾಗಿದ್ದಾರೆ. ಸರ್ಕಾರ ಮತ್ತು ಪೊಲೀಸರು ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಹೋರಾಟ ಹಮ್ಮಿಕೊಂಡಿದೆ. ಆ ಹೋರಾಟಕ್ಕೆ ಎಲ್ಲರೂ ಸಹಕಾರ ಮಾಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಕೂಡ ಕೂಡಲೇ ಕಿಡಿಗೇಡಿ ಬಂಧಿಸದೆ ಹೋದರೆ ಮುಂದಿನ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಕೂಡ ಹೋರಾಟ ಮಾಡ ಮಾಡುವುದಾಗಿ ಸರ್ಕಾರಕ್ಕೆ ಎಚ್ಚರಿಸಿದ್ದೇವೆ. ಕೂಡಲೇ ಕಿಡಿಗೇಡಿ ಬಂಧಿಸಿ ಗಡೀಪಾರು ಮಾಡಬೇಕಂತೇಳಿ ಕೂಲಿ ಸಮಾಜ ವತಿಯಿಂದ, ಶಾಬಾದ್ ಮತ್ತು ನಗರ ಕೂಲಿ ಸಮಾಜ ವತಿಯಿಂದ ವಿನಂತಿ.
ಮೂರ್ತಿ ಭಗ್ನ ಮಾಡಿದ್ದಾರೆ. ಆ ಕಿಡಿಗೇಡಿನ ಕೂಡಲೇ ಬಂಧಿಸಬೇಕು, ಅವರಿಗೆ ಗಡಿಪಾರು ಮಾಡಬೇಕು, ಕಠಿಣವಾದ ಶಿಕ್ಷೆ ಕೊಡಬೇಕು. ಜೊತೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ಮೂರ್ತಿ ಏನು ಪ್ರತಿಷ್ಠಾಪನೆ ಆಗಿದೆ, ಅದು ಯಾವ ರೀತಿ ಯಾ camera C C T V under surveillance ಅಲ್ಲಿ ಇರಬೇಕು, ಅದು ಕಾನೂನು ಕ್ರಮ ಜರುಗಿಸಿರ್ತಕ್ಕಂಥ ಆ ಸಂಬಂಧಪಟ್ಟ ಅಧಿಕಾರಿಗಳು ಸಸ್ಪೆಂಡ್ ಆಗಬೇಕು. ಒಂದು, ಈ ಕಿಡಿಗೇಡಿಗಳನ್ನು ಸೂಕ್ತ ಸಮಯದಲ್ಲಿ ಬಂಧಿಸಿ ಅವ್ರಿಗೆ ಕಾನೂನು ಕಾನೂನು ಪ್ರಕಾರ ಶಿಕ್ಷೆ ಕೊಡದೆ ಹೋದ್ರೆ, ಇವತ್ತು ನೋಡಿ ಮುತ್ಗಾ ಗ್ರಾಮ ಇಲ್ಲೇ ಪಕ್ಕದಲ್ಲಿದೆ. ಇಲ್ಲಿ ನಾವು ಬಂಕೂರ್ ಕ್ರಾಸ್ ಅಲ್ಲಿ ಮಾನವ ಸರಪಳಿ ಮಾಡ್ಕೊಂಡು ಪ್ರತಿಭಟನೆ ಮಾಡ್ತಾ ಇದೀವಿ. ಒಂದೇ ಒಂದು ಗಂಟೆಯಲ್ಲಿ ನಾವು ಇಷ್ಟು ಜನ ಸೇರಿದೀವಿ. ಒಂದು ವೇಳೆ ಕಾನೂನಾತ್ಮಕ ಕ್ರಮ ತಗೊಳ್ಳಿಲ್ಲ, ಮತ್ತೆ ಆ ಮೂರ್ತಿ ರೀಕನ್ಸ್ಟ್ರಕ್ಟ್ ಮಾಡ್ಕೇಸಿ ನಮ್ಮ ಜಯಂತಿ ಒಳಗಡೆ ಮೂರ್ತಿನ ನಮಗೆ ಸಲ್ಲಿಸಬೇಕು ಅಂತ ನಾವು ಸರ್ಕಾರಕ್ಕೆ ನಾವು ಮನವಿ ಮಾಡಿ ಕೊಟ್ಟಿದ್ದೀವಿ. ಅದ್ರ ಜೊತೆ ಜೊತೆಯಲ್ಲಿ ಏನು ಈ ಕಿಡಿಗೇಡಿಗಳು ಈ ಕೃತ್ಯನ ಎಸಗಿದ್ದಾರೆ, ಇದೇ ತರ.
ನಿನ್ನೆ ರಾತ್ರಿ ಮುತ್ಗಾ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಒಂದು ಮೂರ್ತಿಗೆ ಕೆಲವು ಕಿಡಿಗೇಡಿಗಳು ಅಪಮಾನ ಮಾಡುವ ಮುಖಾಂತರ ಮುಖಕ್ಕೆ ಕೆಸರು ಎರಚಿ ಮತ್ತು ಒಂದು ಕೈಯನ್ನು ಕಟ್ ಮಾಡಿ ಆ ಒಬ್ಬ ಶರಣರಿಗೆ ಅವಮಾನ ಮಾಡಿರೋದು ಇಡೀ ಒಂದು ನಾಗರಿಕ ಸಮಾಜಕ್ಕೆ ಮಾಡಿದಂಥ ಅವಮಾನ ಆಗಿದೆ. ಕಲ್ಯಾಣ ಕರ್ನಾಟಕದಲ್ಲಿ ಸಂತರು ಶರಣರು ಇವತ್ತಿನ ದಿವಸ ಸಾಮಾಜಿಕ ನೆಲೆಗಟ್ಟಿನ ಮೇಲೆ ಸಮ ಸಮಾಜ ನಿರ್ಮಾಣ ಮಾಡಬೇಕೆನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತ ಕುಲಕ್ಕೊಬ್ಬ ಶರಣರು, ಅದರಲ್ಲಿ ವಿಶೇಷವಾಗಿ ನಿಜಶರಣ ಅಂಬಿಗರ ಚೌಡಯ್ಯನವರು ವೈಜ್ಞಾನಿಕ ನೆಲೆಗಟ್ಟಿನ ಮೇಲೆ ಸಮಾಜವನ್ನು ತಿದ್ದುವಂಥ ಕೆಲಸ ಮಾಡಿದ್ದಾರೆ. ಸಮಾಜದಲ್ಲಿ ಅಂಕು ಡೊಂಕುಗಳನ್ನು ತಿದ್ದಿ ಅಂಧಶ್ರದ್ಧೆಗಳನ್ನು ಹೋಗಲಾಡಿಸಿ ಇವತ್ತ ಶೋಷಿತರ ಧ್ವನಿಯಾಗಿ ಸಮಾಜದಲ್ಲಿ ಸಮಾನತೆ ಮೂಡಿಸುವಂಥ ಒಬ್ಬ ಮಹಾನ್ ಕ್ರಾಂತಿಕಾರಿ ನಿಜಶರಣ ಅಂಬಿಗರ ಚೌಡಯ್ಯನವರು ಇವತ್ತಿನ ದಿವಸ ನಮಗೆಲ್ಲರಿಗೂ ಕೂಡ ಆದರ್ಶ ವ್ಯಕ್ತಿಗಳಾಗಿದ್ದಾರೆ. ಆದ್ದರಿಂದ ಅಂಥ ಒಬ್ಬ ಮಹಾತ್ಮರ ಒಂದು ಭಾವಚಿತ್ರ ಒಂದು ಮೂರ್ತಿಗೆ ಇವತ್ತ ಕೆಸರ ಎರಚುವ ಮುಖಾಂತರ ಅವಾಗ ಅವರ ಕೈಯನ್ನು ಕಟ್ಟು ಮಾಡಿ ಅಪಮಾನ ಮಾಡಿದಂಥ ಏನು ವ್ಯಕ್ತಿಗಳನ್ನು ಒಂದು ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು. ಅದರಂತೆ ಒಂದು ಸರ್ಕಾರ, ಜಿಲ್ಲಾಡಳಿತ ಇವತ್ತಿನ ದಿವಸ ಆ ಮೂರ್ತಿಯನ್ನು ಪುನರ್ ಹೊಸದಾಗಿ ಪುನರ್ಸ್ಥಾಪನೆ ಮಾಡಬೇಕು ಮತ್ತು ಅಲ್ಲಿ ಸಿ ಸಿ ಕ್ಯಾಮ್ರಾ ಕೂಡಿಸುವ ಮುಖಾಂತರ ನಿಗ್ರಹ ವಹಿಸಬೇಕು. ಅದು ಇದರಂತೆ ಅದೇ ಎಲ್ಲ ನಮ್ಮ ಜಿಲ್ಲೆಯಲ್ಲಿರುವಂಥ ಎಲ್ಲ ಶರಣರು ಸಂತರಿಗೆ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ಇನ್ನಿತರ ಎಲ್ಲ ಮಹಾತ್ಮರ ಒಂದು ಮೂರ್ತಿಗಳಿಗೆ ರಕ್ಷಣೆ ಕೊಡುವಂಥ ಕೆಲಸ ಸರ್ಕಾರ ಮಾಡಬೇಕು. ಏನು ಕೆಲವು ದುಷ್ಟ ಶಕ್ತಿಗಳು ಇಂಥ ಒಂದು ಕೃತ್ಯ ಮಾಡಿದರ ಆ ಕೃತ್ಯವನ್ನು ನಾವು ಬಲವಾಗಿ ಖಂಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇಂಥ ಘಟನೆಗಳು ಆಗದಂತೆ ನೋಡ್ಕೊಳ್ಬೇಕೆನ್ನುವಂಥ ಒಂದು ಒತ್ತಾಯವನ್ನು ಈ ಪ್ರತಿಭಟನೆ ಮುಖಾಂತರ ಸರ್ಕಾರಕ್ಕೆ ನಾವು ಒತ್ತಾಯವನ್ನು.
ನಂತರ ಶಿವಕುಮಾರ್ ತಳವಾರ ಅವರು ಮನವಿ ಪತ್ರವನ್ನ ಓದಿ ತಾಲೂಕು ಗ್ರೇಡ್ ಎರಡು ತಹಶೀಲ್ದಾರ್ ಗುರುರಾಜ ಸಂಗಾವಿ ಅವರಿಗೆ ಸಲ್ಲಿಸಿದರು.
ಪ್ರತಿಭಟನೆಯಲ್ಲಿ ಶಿವಕುಮಾರ್ ಯಗಾಪುರ, ಬಸವರಾಜ್ ಸಪ್ಪನಗೌಡ, ಬಸವರಾಜ್ ಬೂದಿಹಾಳ, ನಿಂಗಣ್ಣ ನಂದಳ್ಳಿ, ಮಲ್ಲಿಕಾರ್ಜುನ್ ಅಲ್ಲೂರ್, ಲಕ್ಷ್ಮೀಕಾಂತ್ ಕಂದಗೋಳ, ದೇವೇಂದ್ರ ಕಾರೋಳಿ, ಈರಣ್ಣ ಗುಡೂರ್, ಶರಣಪ್ಪ ಸಣಮೋ, ಡಾಕ್ಟರ್ ಮಹೇಂದ್ರ ಕೋರಿ, ಶಿವಕುಮಾರ್ ನಾಟಿಕಾರ್, ಮಂಜುನಾಥ್ ವಾಲಿಕಾರ ಸೇರಿದಂತೆ ನೂರಾರು ಕೋಲಿ ಸಮಾಜದ ಸದಸ್ಯರು ಭಾಗವಹಿಸಿದ್ರು. ಘಟನೆಯ ಬಳಿಕ ಡಿವೈಎಸ್ಪಿ ಶಂಕರಗೌಡ ಪಾಟೀಲ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಶಹಾಬಾದ್ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ಆರೋಪಿಗಳ ಪತ್ತೆಗೆ ತನಿಖೆ ಆರಂಭಿಸಿದ್ದಾರೆ. ವರದಿ ಅನಿಲ್ ಕುಮಾರ್ ಮೈನಾಳ್ಕರ್, ಶಹಾಬಾದ್.